ಹಾಲುಮತ ಕುರುಬರ ಸಂಪೂರ್ಣ ಇತಿಹಾಸ. ಕುರುಬ ಒಂದು ಹಿಂದೂ ಸಮುದಾಯದ ಹೆಸರು. ಕುರುಬ ಎಂದರೆ ಹುಡುಕುವ ಅಥವಾ ಪಡೆಯುವ ಎಂದು ಅರ್ಥ ಬರುತ್ತದೆ. ಉದಾಹರಣೆ, ಜೇನು ಕುರುಬ ಜಾತಿ ಎಂದರೆ ಜೇನು ಹುಡುಕುವ ಜಾತಿ. ಕುರುಬರು ಹಾಲುಮತ ಅನುಯಾಯಿಗಳು. ಕುರುಬ ಎಂದರೆ ಜ್ಞಾನವನ್ನು ಹುಡುಕುವವನು ಎಂಬ ಧಾರ್ಮಿಕ ಅರ್ಥವೂ ಇದೆ. ಕುರುಬ ಜಾತಿಯು ಅತಿ ಪುರಾತನವಾದ ಜಾತಿ. ಕುರುಬ ಜನಾಂಗ ತುಂಬ ಪುರಾತನವಾದ ಜನಾಂಗ. ರಾಮಾಯಣ ಮತ್ತು ಮಹಾಭಾರತ ಕಾಲದಲ್ಲಿ ಕುರುವಂಶ ಮತ್ತು ಯದುವಂಶಗಳ ಪ್ರಸ್ತಾವನೆಯಾಗಿದೆ. ಮಾನವನು ಮೊದಲು ಕಾಡುಗಳಲ್ಲಿ ಬೇಟೆಯಾಡಿ ಮತ್ತು ಗೆಡ್ಡೆ ಗೆಣಸು ತಿನ್ನುತ್ತಿದ್ದ. ಕ್ರಮೇಣ ಅವನು ಪ್ರಾಣಿಗಳನ್ನು ಪಳಗಿಸಿ ಸಾಕತೊಡಗಿದ. ಆನಂತರ ಅವನು ವ್ಯವಸಾಯ ಮಾಡುವುದನ್ನು ಕಲಿತ. ನಂತರ ಅವನು ಹಳ್ಳಿಗಳಲ್ಲಿ ವಾಸಿಸತೊಡಗಿದ. ಕುರುಬರು ಈ ಎಲ್ಲ ಮಾನವನ ಆಯಾಮಗಳನ್ನು ದಾಟಿದವರು. ಅತಿ ಪುರಾತನವಾದ ಈ ಸಮುದಾಯದಿಂದ ಕಾಲಕ್ರಮೇಣ ಇತರೆ ಜನಾಂಗದವರು ಬೇರೆಯಾಗತೊಡಗಿದರು. ಉದಾಹರಣೆಗೆ, ಒಕ್ಕಲುತನ ಮಾಡುವವನು ಒಕ್ಕಲಿಗನಾದ, ಬೇಟೆಯಾಡುವವನು ಬೇಡನಾದ, ಮಡಿಕೆ ಮಾಡುವವನು ಕುಂಬಾರನಾದ. ಈ ಇತರೆ ಜನಾಂಗದವರು ಮಾನವನ ಬೇಡಿಕೆಗಳಿಗೆ ಅನುಗುಣವಾಗಿ ತಮ್ಮ ವೃತ್ತಿಗಳನ್ನು ಮಾಡತೊಡಗಿದರು. ಹೀಗೆ ಪುರಾತನವಾದ ಕುರುಬ ಮತ್ತು ಯಾದವ ವಂಶಗಳಿಂದ ಸಣ್ಣ ಪುಟ್ಟ ಜಾತಿಗಳು ಹುಟ್ಟಿಕೊಂಡವು. ಕುರುಬರು ಭಾರತದ ಇತಿಹಾಸದ ಮೊದಲ ಸಾಮ್ರಾಜ್ಯವಾದ ಮೌರ್ಯ ಸಾಮ್ರಾಜ್ಯವನ್ನು ಕಟ್ಟಿದವರು. ಮೌರ್ಯರ ಮೊದಲ ದೊರೆ ಚಂದ್ರಗುಪ್ತನು ಕುರಿಗಾಹಿಯಾಗಿದ್ದು, ಆಗಿನ ನಂದ ದೊರೆಗಳ ವಿರುದ್ಧ ಸಿಡಿದೆದ್ದು ತನ್ನದೇ ಆದ ಸಾಮ್ರಾಜ್ಯವನ್ನು ಚಾಣಕ್ಯನ ಸಹಾಯದಿಂದ ಕಟ್ಟಿದನು. ಇದರ ಗುರುತಾಗಿ ಭಾರತ ಸರ್ಕಾರವು ನವದೆಹಲಿಯ ಪಾರ್ಲಿಮೆಂಟ್ ಕಟ್ಟಡದ 5ನೇ ಮಹಾದ್ವಾರದ ಬಳಿ ಚಂದ್ರಗುಪ್ತನ ಪುತ್ಥಳಿಯನ್ನು ಸ್ಥಾಪನೆ ಮಾಡಿ ಅದರ ಕೆಳಗೆ ಕುರಿ ಕಾಯುವ ಹುಡುಗ ತಾನು ಕಟ್ಟಲಿರುವ ಸಾಮ್ರಾಜ್ಯದ ಬಗ್ಗೆ ಕನಸು ಕಾಣುತ್ತಿರುವುದು ಎಂದು ಬರೆಯಲಾಗಿದೆ. ನಂತರ ಕದಂಬರು, ರಾಷ್ಟ್ರಕೂಟ, ಪಲ್ಲವ, ಹೊಯ್ಸಳ, ದೇವಗಿರಿಯ ಯಾದವ, ಹೋಲ್ಕರ್ ರಾಜರು ಮತ್ತು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದರು. ಕುರುಬರ ಇತರ ಹೆಸರುಗಳು: ಕುರುಬರು, ಹಾಲುಮತ, ಹೆಗಡೆಗೌಡ, ಕುರುಬಗೌಡರು, ಗೌಡ.
ಕರ್ನಾಟಕದ ಕುರುಬಗೌಡರು ಕರ್ನಾಟಕದ ಮೂರನೇ ಅತಿದೊಡ್ಡ ಸಮುದಾಯ. ಕುರುಬ ಸಮುದಾಯ ಕರ್ನಾಟಕದ ಪ್ರಮುಖ ಸಾಮ್ರಾಜ್ಯಗಳನ್ನು ಕಟ್ಟಿದವರು ಕುರುಬಗೌಡರು. ರಾಷ್ಟ್ರಕೂಟ, ಹೊಯ್ಸಳ ಮತ್ತು ವಿಜಯನಗರ ಸಾಮ್ರಾಜ್ಯ ಪ್ರಮುಖವಾದವು. ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಿಂದ ದಕ್ಷಿಣ ಭಾರತದಲ್ಲಿ ಹಿಂದೂ ಸಂಸ್ಕೃತಿ ಉಳಿಯುವಂತೆ ಆಯಿತು. ಹಿಂದೂ ಸಂಸ್ಕೃತಿ ಉಳಿಯಲು ಕಾರಣರಾದವರು ಕುರುಬಗೌಡ ಸಹೋದರರಾದ ಹಕ್ಕರಾಯ ಮತ್ತು ಬುಕ್ಕರಾಯ. ಕುರುಬಗೌಡರ ಸಂಪ್ರದಾಯ. ಕುರುಬಗೌಡರು ಅನಾದಿ ಕಾಲದಿಂದಲೂ ಪ್ರಕೃತಿಯನ್ನು ಪೂಜಿಸಿಕೊಂಡು ಬಂದವರು. ಕಲ್ಲನ್ನು ಪೂಜಿಸುವುದು ಪುರಾತನವಾದ ಸಂಪ್ರದಾಯ. ಅದೇ ಸಂಸ್ಕೃತಿ ಬರುಬರುತ್ತಾ ಶಿವಲಿಂಗ ಪೂಜೆಯಾಗಿ ಮಾರ್ಪಟ್ಟಿತು. ಶ್ರೀ ಜಗದ್ಗುರು ರೇವಣ ಸಿದ್ದೇಶ್ವರರು ಮತ್ತು ಶ್ರೀ ಜಗದ್ಗುರು ಶಾಂತಿಮಯ್ಯ ಒಡೆಯರು ಈ ಜನಾಂಗದ ಆದಿಗುರುಗಳು. ಇವರು ಶಿವನನ್ನು ಬೀರೇಶ್ವರ, ಮೈಲಾರಲಿಂಗ, ಮಾದೇಶ್ವರ, ಮಲ್ಲಪ್ಪ, ಮಲ್ಲಿಕಾರ್ಜುನ ಮುಂತಾದ ಹೆಸರಿನಲ್ಲಿ ಪೂಜಿಸುತ್ತಾರೆ. ಯಲ್ಲಮ್ಮ, ಭೀಮವ್ವ, ಚೌಡಮ್ಮ ಮುಂತಾದ ಹೆಸರಿನಲ್ಲಿ ಶಕ್ತಿ ದೇವಿಯನ್ನು ಪೂಜಿಸುತ್ತಾರೆ. ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದ ಬಹುತೇಕ ಹಳ್ಳಿಗಳಲ್ಲಿ ಬೀರೇಶ್ವರ ಅಥವಾ ಮೈಲಾರ ಲಿಂಗೇಶ್ವರ ದೇವಾಲಯವಿರುತ್ತೆ. ಈ ದೇವಾಲಯಗಳ ಪೂಜಾರಿಗಳು ಕುರುಬಗೌಡರಾಗಿರುತ್ತಾರೆ ಹಾಗೂ ಹರಿಗೆ ಸೇವೆ ಮತ್ತು ಭೂತಪ್ಪ ದೇವರನ್ನು ಪೂಜಿಸುತ್ತಾರೆ. ಕುರುಬಗೌಡರ ಹಬ್ಬಗಳು ಯಾವುವೆಂದರೆ ಶ್ರೀ ರೇವಣ ಸಿದ್ದೇಶ್ವರ ಜಾತ್ರೆ, ಹೊಳೆ ಸೇವೆ, ಮೈಲಾರ ಜಾತ್ರೆ, ಮಾದೇಶ್ವರ ಜಾತ್ರೆ, ಬೀರದೇವರ ಜಾತ್ರೆ, ಕನಕದಾಸ ಜಯಂತಿ, ಕಾರ್ಣಿಕೋತ್ಸವ, ಮಾರಿ ಹಬ್ಬ, ಬಿಳಿಗಿರಿ ರಂಗನಾಥ ಸ್ವಾಮಿ ಜಾತ್ರೆ, ದೊಡ್ಡ ದೇವರ ಜಾತ್ರೆ, ತೆಂಗಿನಕಾಯಿ ಪವಾಡ. ಕುರುಬರ ಉಪಜಾತಿಗಳು ಯಾವುವೆಂದರೆ ಕಾಡು ಕುರುಬ, ಜೇನು ಕುರುಬ, ಸಂಚಾರಿ ಕುರುಬ, ಗೋಂಡ ಕುರುಬ, ಬೆಟ್ಟ ಕುರುಬ. ಕುರುಬಗೌಡರ ಇತಿಹಾಸ ಕಥೆಗಳು ಹಾಲುಮತ ಕುರುಬ ಪುರಾಣ, ಮಾದೇಶ್ವರ ಪುರಾಣ, ಕಾಟಮರಾಜುವಿನ ಕತೆ. ಕುರುಬಗೌಡರ ಜನಪದ ಕಲೆಗಳು ಕಂಸಾಳೆ, ಡೊಳ್ಳು ಕುಣಿತ, ಗೊರವರ ಕುಣಿತ, ಬೀರದೇವರ ಕುಣಿತ, ವೀರಗಾಸೆ. ಕುರುಬಗೌಡರ ಧರ್ಮಕ್ಷೇತ್ರಗಳು ಶ್ರೀ ರೇಣುಕಾಚಾರ್ಯರ ಮಹಾಸಂಸ್ಥಾನ, ಸರವೂರು, ಬಿಜಾಪುರ ಜಿಲ್ಲೆ, ಶ್ರೀ ರೇಣುಕಾಚಾರ್ಯರ ಮಹಾಸಂಸ್ಥಾನ, ಆಣತಿ, ಹಾಸನ ಜಿಲ್ಲೆ, ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟ, ಮಾದೇಶ್ವರ ಬೆಟ್ಟ, ಮೈಲಾರ, ಕಾಗಿನೆಲೆ, ಹಂಪಿ, ದೇವರ ಆದಿಹಳ್ಳಿ, ಹಿರೇಬೀರಪ್ಪ ಅರಸೀಕೆರೆ, ಶ್ರೀ ರಂಗನಾಥ ಗುಡ್ಡದ ಮಲ್ಲಯ್ಯ, ಹಲ್ಲಾರ್ವಿ ಗ್ರಾಮ ಮತ್ತು ಮಂಡಲೆ, ಆಲೂರು ತಾಲೂಕು, ಕರ್ನೂಲು ಜಿಲ್ಲೆ, ಆಂಧ್ರ ಪ್ರದೇಶ.
ಕುರುಬಗೌಡರ ಇತಿಹಾಸ ಪುರುಷರು ಜಗದ್ಗುರು ಶಾಂತಮುತ್ತಯ್ಯ ಅಥವಾ ಶಾಂತಿಮಯ್ಯ ಒಡೆಯರ್, ಮಹಾಕವಿ ಕಾಳಿದಾಸ, ದಾಸಶ್ರೇಷ್ಠ ಕನಕದಾಸ, ಸಂಗೊಳ್ಳಿ ರಾಯಣ್ಣ, ಹಕ್ಕರಾಯ, ಬುಕ್ಕರಾಯ, ಕಾಕನಾಯಕ, ಜುಂಜೇಗೌಡ, ಚಂದ್ರಗುಪ್ತ ಮೌರ್ಯ.